ನನ್ನಿಂದಲೇ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಿಂತಿದೆ, ಎರಡು ಅಣ್ವಸ್ತ್ರ ದೇಶಗಳು ಯುದ್ಧ ಮಾಡುವುದನ್ನು ನಾನು ತಪ್ಪಿಸಿದ್ದೇನೆ ಅಂತ ಡೊನಾಲ್ಡ್ ಟ್ರಂಪ್ ಕ್ಲೇಮ್ ಮಾಡ್ಕೊಳ್ತಾ ಇದ್ರು. ಈಗ ಡೊನಾಲ್ಡ್ ಟ್ರಂಪ್ ಅವರ ಮೊದಲ ಸರ್ಕಾರದಲ್ಲಿ ಅವರಿಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಿದ್ದ ಜಾನ್ ಬೋಲ್ಟನ್ ಮಾತನಾಡಿದ್ದಾರೆ. ಟ್ರಂಪ್ ಎಲ್ಲದಕ್ಕೂ ಕ್ರೆಡಿಟ್ ತೆಗೆದುಕೊಳ್ತಾರೆ, ಎಲ್ಲದಕ್ಕೂ ಕ್ರೆಡಿಟ್ ಪಡೆಯೋದಕ್ಕೆ ಟ್ರಂಪ್ ಯತ್ನಿಸ್ತಾರೆ ಅಂತ ಡೊನಾಲ್ಡ್ ಟ್ರಂಪ್ ಅವರ ಜೊತೆ ಕೆಲಸ ಮಾಡಿದಂತಹ ಅಧಿಕಾರಿಯೇ ಮಾತನಾಡ್ತಾರೆ. ಸುದ್ದಿಯಲ್ಲಿರಬೇಕು ಅನ್ನೋದಷ್ಟೇ ಟ್ರಂಪ್ ಅವರ ಉದ್ದೇಶ, ಆ ಕಾರಣಕ್ಕಾಗಿ ಹೀಗೆ ಮಾಡ್ತಾರೆ. ಜಾನ್ ಬೋಲ್ಟನ್ ಹೇಳುವಂತಹ ಮಾತಿದು. ಕದನ ವಿರಾಮದ ವಿಷಯದಲ್ಲಿ ಟ್ರಂಪ್ಗೆ ಏನೂ ಇರಲಿಲ್ಲ, ಅವ್ರದ್ದೇನೂ ಸೇನೆ ಇರಲಿಲ್ಲ, ಭಾರತದ ವಿರುದ್ಧ ಅಂತ ಅಲ್ಲ, ಟ್ರಂಪ್ ಎಲ್ಲದಕ್ಕೂ ಹೀಗೆ ಮಾಡ್ತಾರೆ, ಎಲ್ಲರಿಗಿಂತ ಮೊದಲೇ ಕ್ರೆಡಿಟ್ ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಟ್ರಂಪ್ ಮುಂದಾಗ್ತಾರೆ. ಟ್ರಂಪ್ ಹೇಳಿಕೆಗೂ ಮತ್ತು ಸತ್ಯಾಂಶವೂ ಬೇರೆ ಬೇರೆಯಾಗುತ್ತೆ ಅಂತ ಟ್ರಂಪ್ ಅವರ ಮೊದಲ ಅವಧಿಯಲ್ಲಿ ಅವರ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿದ್ದಂತಹ ಜಾನ್ ಬೋಲ್ಟನ್ ಹೇಳ್ತಾ ಇರೋದು ಟ್ರಂಪ್ ಈ ಕ್ಲೇಮ್ ಮಾಡಿದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.